ಹಾಯ್ ಫ್ರೆಂಡ್ಸ್, ಇವತ್ತು ಲಾಸ್ ವೇಗಸ್ ಒಂದು ರೌಂಡ್ ಹಾಕೋಣ. ವೇಗಸ್ನ ಎಂಟರ್ಟೈನ್ಮೆಂಟ್ ಕ್ಯಾಪಿಟಲ್ ಆಫ್ ಅಮೆರಿಕಾ ಅಂತ ಕರೀತಾರೆ. ವೇಗಸ್ ಅಂದರೆ ಮನೋರಂಜನೆ, ಮನೋರಂಜನೆ ಅಂದರೆ ವೇಗಸ್. ಅದು ರಾತ್ರಿ ಹೊತ್ತಲ್ಲಿ ವೇಗಸ್ದು ಸ್ಟ್ರೀಟಲ್ಲಿ ಹೋದರೆ ಅದನ್ನು ಲಾಸ್ ವೇಗಸ್ ಸ್ಟ್ರಿಪ್ ಅಂತ ಕರೀತಾರೆ. ಸೊ ಆ ಸ್ಟ್ರೀಟಲ್ಲಿ ಫುಲ್ ರೆಸ್ಟೋರೆಂಟ್ಸ್, ಹೋಟೆಲ್ಸ್, ಕಸಿನೋಸ್ ತುಂಬೋಗಿರುತ್ತೆ. ಅದರಲ್ಲೂ ರಾತ್ರಿ ಹೊತ್ತಲ್ಲಿ ಹೋದರೆ ಮಾತ್ರ ಫುಲ್ ಲೈಟಿಂಗ್, ಕಲರ್ಸ್, ಫುಲ್ ಚಮಕ್ ಧಮಕ್. ಅಲ್ಲಿ ಹಿಂದೆ ನೋಡ್ತಿದ್ದೀರಲ್ಲ, ಇವೆಲ್ಲ ಗ್ಯಾಂಬ್ಲಿಂಗ್ ಸೆಂಟರ್ ಅದು. ಇಲ್ಲಿ ಗ್ಯಾಂಬ್ಲಿಂಗ್ ಅಂದರೆ ಜೂಜಾಡೋದು ಬಂದು ಲೀಗಲ್. ಆಮೇಲೆ ಆಲ್ಕೋಹಾಲ್ ಎಷ್ಟೊತ್ತಿಗೆ ಬೇಕಾದರೂ ಸಿಗುತ್ತೆ. ಅದಕ್ಕೆ ವೇಗಸ್ನ ಸಿನ್ ಸಿಟಿ ಅಂತ ಕೂಡ ಕರೀತಾರೆ. ಈ ವೇಗಸ್ ಸ್ಟ್ರಿಪ್ದು ಮ್ಯಾಪ್ ಇದೆಯಲ್ಲ, ಅದನ್ನು ನೋಡಿದ್ರೆ, ಅಂದರೆ ಸ್ಟ್ರಿಪ್ ಅಂದರೆ ಇದೊಂದು ಸ್ಟ್ರೀಟ್, ಅದರದ್ದು ಎರಡೂ ಕಡೆ ಬರೀ ಹೋಟೆಲ್ಸ್, ಕಸಿನೋಸ್ ಎಲ್ಲ ಇದೆ. ಅದನ್ನೇ ಮೇಯ್ನ್ ಅಟ್ರಾಕ್ಷನ್ ಇಲ್ಲಿ. ಸಾಧಾರಣ ಫೋರ್ ಮೈಲ್ಸ್ ಇದೆ ಇದು ಸ್ಟ್ರೀಟ್. ಆಮೇಲೆ ಇದನ್ನು ನಡ್ಕೊಂಡು ಹೋಗೋಕ್ಕೆ ಫುಲ್ ಕವರ್ ಮಾಡಬೇಕಂದ್ರೆ, ಎಲ್ಲೂ ನಿಲ್ದಲೇ ಫುಲ್ ನಡ್ಕೊಂಡು ಹೋಗಿ ಕವರ್ ಮಾಡಬೇಕಂದ್ರೆ at least one one and half hour ಬೇಕಾಗುತ್ತೆ. ಇಲ್ಲಿ ಒಂದೊಂದು ಹೋಟೆಲ್ಲು ಒಂದೊಂದು ಥೀಮ್ ಮೇಲಿದೆ. ಅಂದರೆ ಇಲ್ಲಿ ನೋಡ್ತಿದ್ದೀರಲ್ಲ, ಇದು New York New York hotel ಅಂತ. ಆ New York New York hotel ಬಂದು ನ್ಯೂಯಾರ್ಕ್ ಥೀಮಲ್ಲಿದೆ. ನಾವು ಸ್ಟ್ರಿಪ್ನ ಫುಲ್ ನಡ್ಕೊಂಡು ಹೋಗಿದ್ದು. ನಮ್ಮ ಹಿಂದೆಗಡೆ ಕಾಣ್ತಿದೆಯಲ್ಲ, ಅದು New York New York hotel. ಹಾಗೆ ನೋಡಿ ಆ ಮ್ಯಾಪಲ್ಲಿ ಆ ಕಡೆ New York New York hotel ಇದೆ, ಈ ಕಡೆ ಎಮ್ ಜಿ ಎಮ್ ಗ್ರ್ಯಾಂಡ್ ಇದೆ. ಆ ಥರ ಈ ಸ್ಟ್ರೀಟ್ ಫುಲ್ ಅದನ್ನೇ, ಆ ಕಡೆ ಈ ಕಡೆ ಎಲ್ಲ ಹೋಟೆಲ್ಸ್ ಇರೋದೆಲ್ಲ. ಇಲ್ಲಿ ನೋಡ್ತಿದ್ದೀರಲ್ಲ ಮೇಲೆ, ಅದು ಬೆಲಾಜಿಯೋ ಅಂತ, ಅದೊಂದು ಫೈವ್ ಸ್ಟಾರ್ ಹೋಟೆಲ್, ತುಂಬ ಚೆನ್ನಾಗಿದೆ. ಅಲ್ಲಿ ಅಟ್ರಾಕ್ಷನ್ ಏನಂದರೆ ವಾಟರ್ ಫೌಂಟೈನ್ ಶೋ ಇರುತ್ತೆ. Every day evening every half an hour ಇಂಟರ್ವಲಲ್ಲಿ fountain show ಇದೆ. ಅದು ಬಂದು ಫ್ರೀ, ಆಚೆಗಡೆ.
ಗಾರ್ಡನಲ್ಲಿ ಒಂದೊಂದು ಸಲ ಒಂದೊಂದು ಥೀಮ್ ಇರುತ್ತೆ. ಲೈಕ್ ನಾವು ಹೋದಾಗ ಇದ್ದಿದ್ದು ಇಂಡಿಯನ್ ಸಮ್ಮರ್ ಅಂತ. ನಮಗಂತೂ ನೋಡಿ ತುಂಬ ಖುಷಿ. ನಮ್ಮ ದೇಶದ ಸಂಸ್ಕೃತಿನ ಎಲ್ಲ ತೋರಿಸೋ ಅಂಥ ಒಂದು ಶೋ ಇತ್ತು. ಭಾರತೀಯ ಸಂಸ್ಕೃತಿ ಎಲ್ಲ ತೋರಿಸಿದ್ರು. ಇಲ್ಲಿ ನೋಡಿ, ಇಲ್ಲಿ ನೀವು ನೋಡ್ಬೋದು ಆನೆಗಳು, ಮೆರವಣಿಗೆ, ಆಮೇಲೆ ನಮ್ಮ ಆಂಜನೇಯ ಸ್ವಾಮಿನೂ ತೋರಿಸಿದ್ರು ಇಲ್ಲಿ. ಈಗ ನೆಕ್ಸ್ಟ್ ಈ ಕಡೆ ಬಂದರೆ ಇಲ್ಲಿ ನೋಡಿ, ಇದು ಪ್ಯಾರಿಸ್ ಲಾಸ್ ವೇಗಸ್ ಅಂತ ಇದೆಯಲ್ಲ, ಇದು ಬಂದು ಪ್ಯಾರಿಸ್ ಥೀಮ್. ಇಲ್ಲಿ ಐಫಿಲ್ ಟವರ್ ಎಲ್ಲ ಇದೆ. ಸೊ ಇಲ್ಲಿ ಹೋದರೆ ಒಂದು ಮಿನಿ ಪ್ಯಾರಿಸಲ್ಲಿ ಎಂಟ್ರ್ ಆದಂಗಿರುತ್ತೆ. ನಾವು ಉಳ್ಕೊಂಡಿದ್ದ ಹೋಟೆಲ್ ಬಂದು ಇದು ವಿನೇಷಿಯನ್ ಅಂತ. ವೆನೇಷಿಯನ್ನು ಫೈವ್ ಸ್ಟಾರ್ ಹೋಟೆಲ್ಲೇ. ಇದು ಇಟಲಿ ಬೇಸ್ಡ್, ಥೀಮ್ ಬೇಸ್ಡ್. ಅಂದರೆ ಒಳಗಡೆ ಹೋದರೆ ಒಂದು ಮಿನಿ ಇಟಲಿ ಒಳಗಡೆ ಹೋದಂಗೆ ತುಂಬ ಚೆನ್ನಾಗಿತ್ತು. ಆಮೇಲೆ ಆರ್ಟಿಫಿಷಿಯಲ್ ಸ್ಕೈ ಮಾಡಿದ್ದಾರೆ ಮೇಲ್ಗಡೆ. ನೀವು ನೋಡ್ತಾ ಇರೋ ಸ್ಕೈ ರಿಯಲ್ ಸ್ಕೈ ಅಲ್ಲ, ಇದು ಆರ್ಟಿಫಿಷಿಯಲ್ ಸ್ಕೈ ಅವ್ರು ಮಾಡಿರೋದು. ಫೋಟೋ ತೆಗಿಯೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಇದು ಇಲ್ಲಿ ನಿಂತ್ಕೊಂಡು. ಇದು ಹೋಟೆಲ್ ರೂಮ್. ಸಾರಿ, ನಾನು ರೆಕಾರ್ಡ್ ಮಾಡಿದಾಗ ಈ ಯೂಟ್ಯೂಬ್ ಚಾನಲೆಲ್ಲ ನಾನು ಮಾಡೋ ಐಡಿಯಾ ಇರಲಿಲ್ವಲ್ಲ, ಸೊ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಅಷ್ಟೊಂದು ಕ್ಲಿಯರ್ ಇರಲ್ಲ. ನನ್ನ ಆವಾಗಿದ್ದ ಮೊಬೈಲಲ್ಲಿ ಹೆಂಗಾಗುತ್ತೋ ಹಂಗೆ ಮಾಡಿರೋದು. ಜಸ್ಟ್ ನಿಮ್ಗೆ ತೋರ್ಸೋಣ ಅಂತ ಇವಾಗ ಎಡಿಟ್ ಮಾಡುವಾಗ ಅದನ್ನು ಹಾಕ್ತಾಯಿದ್ದೀನಿ. ಇದು ನಾವಿದ್ದಿದ್ದು ರೂಮ್ ವೆನೇಷಿಯನ್ ಹೋಟೆಲಲ್ಲಿ ಈ ಥರ ಇದೆ. ಇಲ್ಲಿ ಬೆಡ್ ಎಲ್ಲ, ಆಮೇಲೆ ಆ ಕಡೆ ಒಂದು ಕೂತ್ಕೊಳ್ಳೋಕ್ಕೆಲ್ಲ ಸೋಫಾ ಆ ಥರ ಎಲ್ಲ ಕೊಟ್ಟಿದ್ದಾರೆ ಈ ಥರ.
ಅಲ್ಲಿ ಕಿಟಕಿಯಿಂದ ಆಚೆ ನೋಡಿದ್ರೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ರೌಂಡಾಗಿ, ಅದು ಹೈ ರೋಲರ್. ಇವಾಗ ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ಅಲ್ಲಿ ಹೋಗೋದು ಹೈ ರೋಲರ್ಗೆ. ಇದು ನಾವು ಲಿಫ್ಟಲ್ಲಿ ಹೋಗ್ತಾ ಇರೋದು ಕೆಳಗಡೆ ನಮ್ಮ ಹೋಟೆಲಿಂದ. ಕೆಳಗಡೆ ಹೋಗಿದ್ಮೇಲೆ ಈ ಥರ ಇದೆ ವೆನಿಷಿಯನ್ ಹೋಟೆಲ್ ಕೆಳಗಡೆ, ಏನು ಹೇಳ್ತೀರಾ, ಗ್ರೌಂಡ್ ಫ್ಲೋರ್ ನಡ್ಕೊಂಡು ಹೋಗೋಕ್ಕೆ. ಆಮೇಲೆ ಇದು ನಮ್ಮ ಹೋಟೆಲ್ ಆಚೆಗಡೆ ನಡ್ಕೊಂಡೇ ಹೋದೋ, ಹತ್ತಿರ ಆಗಿರೋದ್ರಿಂದ ಹೈ ರೋಲರ್ಗೆ. ಸೊ ಇಲ್ಲಿ ಬಂದು ರೀಚ್ ಆಗಿ ಹೈ ರೋಲರಲ್ಲಿ ಒಂದು ರೌಂಡ್ ಹಾಕ್ತು.
You're higher than the Statue of Liberty, and that's the Vegas version on top in New York City.
Higher than the Statue of Liberty.
You've surpassed the height of the ancient pyramids of Egypt, as well as the not so ancient pyramid on the Strip.
We are higher than Statue of Liberty.
Must be way, way.
ನಾವಿಲ್ಲಿ ಹೈ ರೋಲರ್ ಒಳಗಡೆಯಿಂದ ಆಚೆಗಡೆ ಏನೇನಿದೆ ಅಂತೆಲ್ಲ ನೋಡ್ತಿದ್ರೆ ನಮ್ಮ ತಿಂಡಿ ಪೋತಿ ಮಾತ್ರ ತಿಂಡಿ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದರು ಮುದ್ದು ಮುದ್ದಾಗಿ. ಆಮೇಲೆ ನಾವು ಅದೇ ಲಾಸ್ ವೇಗಸ್ ಟ್ರಿಪ್ ಅಂತ ಹೇಳಿದ್ನಲ್ಲ, ಎಲ್ಲ ಫುಲ್ ಸುತ್ತಾ ಇದ್ದೋ, ಎಲ್ಲ ಕಡೆ ನೋಡಿಕೊಂಡು ಎಲ್ಲ. ಆಮೇಲೆ ಅಲ್ಲಿ ಎಮ್ ಆ್ಯಂಡ್ ಎಮ್ಸ್ ಎಲ್ಲ ಅದ್ರದ್ದು ಒಂದು ಇದೆ ಶೋಗೆ, ಅಲ್ಲಿ ಹೋಗ್ಬಿಟ್ಟು ಫುಲ್ ವಾಲ್ ನೋಡಿ, ಇದು ಸ್ವೀಟೆಸ್ಟ್ ವಾಲ್ ಆಫ್ ಆಲ್ ಅಂತೆ, ಫುಲ್ ಎಮ್ ಆ್ಯಂಡ್ ಎಮ್ಸ್ ಎಲ್ಲ ಕಡೆ. ಮಕ್ಕಳಂತೂ ನೋಡಿ ಫುಲ್ ಫಿದಾ. ಸೊ ಎಲ್ಲ ಸುತ್ತಾಡಿ ವಾಪಸ್ ಬಂದು ನಮ್ಮ ಹೋಟೆಲ್ಗೆ. ನೆಕ್ಸ್ಟ್ ದಿನ ಬೆಳಿಗ್ಗೆ ಎದ್ದು ಫ್ರೆಶ್ ಆಗಿ ನಮ್ಮ ವೆನಿಷಿಯನ್ ಹೋಟೆಲ್ ಹತ್ರ ಅದು ಆರ್ಟಿಫಿಷಿಯಲ್ ಸ್ಕೈ ಎಲ್ಲ ಇದೆಯಲ್ಲ, ಅಲ್ಲೆಲ್ಲ ಹೋಗಿ ಚೆನ್ನಾಗಿ ಫೋಟೋಸ್ ಎಲ್ಲ ತಗೊಂಡು. ಆಮೇಲೆ ಊಟಕ್ಕೆ ಅಲ್ಲೇ ಕರಿ ಪಾಟ್ ಅಂತ ಒಂದು ಇಂಡಿಯನ್ ರೆಸ್ಟೋರೆಂಟ್ ಇತ್ತು, ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು ಫುಡ್ಡೆಲ್ಲ. ಸೊ ಅಲ್ಲೆಲ್ಲ ಚೆನ್ನಾಗಿ ತಿನ್ಕೊಂಡು ಆಮೇಲೆ ಮೆಡಮ್ ಟುಸಾಡ್ಸ್ ಅಂತ ವ್ಯಾಕ್ಸ್ ಮ್ಯೂಸಿಯಂ ಇದೆ, ಅದೇ ವೆನಿಷಿಯನ್ ಪಾರ್ಟೇ ಅದು ಅಟ್ಯಾಚ್ ಆಗಿ. ಸೊ ಅಲ್ಲಿಗೋದು ವ್ಯಾಕ್ಸ್ ಮ್ಯೂಸಿಯಂ ನೋಡೋಕ್ಕೆ. ನೋಡಿ ಅಲ್ಲಿ ಯಾವ್ಯಾವ ಥರ ಫೋಟೋ ತೆಗೆದಿದ್ದೀವಿ ನಾವು ಅಂತ.
ಸೊ ಇವೆಲ್ಲ ನೋಡಿಬಿಟ್ಟು ಆಮೇಲೆ ವಾಪಸ್ ಹೊರಟು. ಈ ಸಲ ಬಂದಿದ್ದಾಗ ಟೂ ಡೇಸ್ ಅಷ್ಟೇ ಇದ್ದಿದ್ದು, ಈ ಕೆಲವು ಪ್ಲೇಸಸ್ನ ನೋಡಿದ್ದು. ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೂ ಮಿಕ್ಕಿದ ಅಟ್ರಾಕ್ಷನ್ಸ್ನ ಕವರ್ ಮಾಡಿ ವ್ಲಾಗ್ ಮಾಡ್ತೀನಿ.